ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷರಾಗಿರ್ತಕ್ಕಂತಹ, ಖಾನಾಪುರ ತಾಲೂಕಿನ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂತಹ ಸಾವಿತ್ರಿ ಮಾದಾರ್ ಸಹೋದರಿಯವರು ಇದ್ದಾರೆ. ಅವರು ಕೂಡ ಈ ಸಂದರ್ಭದಲ್ಲಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ವೀಕ್ಷಕರೇ, ನಮಸ್ಕಾರ ಅಮ್ಮ. ತಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಪ್ಪಟ ಅನುಯಾಯಿಗಳು. ಯಾಕಪ್ಪ ಅಂತಂದ್ರೆ ಇವತ್ತು ರಾಷ್ಟ್ರಪತಿ ದ್ರೌಪದಿ ಮರ್ಮು ಅವರ ಒಂದು ಕುರ್ಚಿಯನ್ನು ಕೇಳಿದ್ರೆ ಅದು ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಅಂತಿದೆ. ಯಾಕಂತಂದ್ರೆ ಅಂತ ಒಂದು ಮಹಿಳಾ ಸ್ವಾತಂತ್ರ್ಯವನ್ನು, ಸಮಾನತೆಯನ್ನು ತಂದುಕೊಟ್ಟಂತ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್. ತಾವು ಕೂಡ ಈಗ ತಾಲೂಕಾ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಏನಕ್ಕೆ ಹೇಳಿಕ್ಕೆ ಇಷ್ಟಪಡ್ತೀರಿ?
ನಾನು ಅಮಿತ್ ಶಾ ಅವರಿಗೆ ಇಷ್ಟೇ ಕೇಳೋದೇನಂತಂದ್ರೆ, ಅವ್ರು ಯಾವ ಕುರ್ಚಿ ಮೇಲೆ ಕುಂತಾರಲ್ಲ, ಆ ಕುರ್ಚಿ ನನ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಭಿಕ್ಷೆ ಅದು ಅನ್ನೋದು ಅವ್ರಿಗೆ ಪ್ರತಿಜ್ಞಾನ ಇಲ್ಲದನ ಅವ್ರು ಮಾತಾಡ್ತಾ ಇದ್ದಾರಲ್ಲ, ಅಂಬೇಡ್ಕರ್ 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 ಅಂತ ಅಂದ್ರೆ ಅವ್ರಿಗೆ ನಾಚಿಕೆ ಬರ್ತಾ ಇದೆ ಬಹುಶಃ. ಯಾಕಂದ್ರೆ ಅಂಬೇಡ್ಕರ್ ಇದ್ದಾಗನ ಅವ್ರ ಅದು ಕುರ್ಚಿ ಮೇಲೆ ಕುಂತಾರ ಅನ್ನೋದು ಅದನ್ನ ಮರ್ತ ಬಿಟ್ಟಾರ್ರಿ ಅವ್ರ. ಅದಕ್ಕಾಗಿ ಅವ್ರಿಗೆ ನಿಜಕ್ಕೂ ನಾಚಿಕೆ ಬರ್ಬೇಕ. ಯಾಕಂದ್ರೆ ಅದೊಂದು ಕುರ್ಚಿ ಮೇಲೆ ಗೃಹ ಮಂತ್ರಿ ಆಗಿ ಇದಂತ ಅಂಬೇಡ್ಕರ್ ಬಗ್ಗೆ ಅವಾಚ್ಯ ಶಬ್ದದಿಂದ ಮಾತಾಡೋದು ಅವ್ರಿಗೆ ಅದ ಇದು ಆಗಂಗಿಲ್ಲ, ಸೂಟ್ ಆಗಂಗಿಲ್ಲ. ಯಾಕಂದ್ರೆ ತಂದ ಜವಾಬ್ದಾರಿನ ಮರ್ತ್ ಹೋಗ್ಯಾರ ಅವ್ರ. ಜನರಿಗೋಸ್ಕರ ಏನ್ ಮಾಡ್ಬೇಕು, ಜನರಿಗೋಸ್ಕರ ಯಾವ ತರ ನಾವು ಕೆಲಸ ಮಾಡ್ಬೇಕು ಅನ್ನೋದು ಮರೆತ್ ಬಿಟ್ಟು ಜಾತಿ ಜಾತಿ ನಿಂದನೆ ಮಾಡ್ಕೊಂತ ಹೊಂಟಾರ ಅವ್ರ. ಜಾತಿ ಜಾತಿದಾಗನ ಭೇದ ಭಾವ ಮಾಡ್ಕೊಂತ, ಜಾತಿ ಜಾತಿದಾಗ ಜಗಳ ಹಚ್ಕೊಂತ ಹೋಗೋದನ್ನ ಬಹುಶಃ ಬಿಜೆಪಿ ಸರ್ಕಾರದ ಉದ್ದೇಶ ಇರಬಹುದೇನೋ ಅನ್ಸ್ತಾ ಇದೆ ನನಗ. ಯಾಕಂದ್ರೆ ನಮ್ಮ ದೇಶ ಇದೇನ್ ನಮ್ಮ ಭಾರತ ದೇಶ ಐತಿ, ಇದು ಶಾಂತಿಯುತ ದೇಶ. ಇಲ್ಲಿ ಪ್ರತಿಯೊಂದು ಜನಾಂಗಗಳಿಗೂ ನಮಗೂ ಅವ್ರಿಗೂ ಒಂದ ಅಣ್ಣ ತಂಗಿ, ಅಕ್ಕ ತಂಗಿದ ಸಂಬಂಧ ಇಡೋ ಅಂತ ದೇಶ ನಮ್ದು. ಇಲ್ಲಿ ಜಾತಿ ಭೇದ ಭಾವ ಯಾವತ್ತೂ ಆಗಿರ್ಲಿಲ್ಲ. ಆದ್ರೆ ಇದು ಬಿಜೆಪಿ ಸರ್ಕಾರ ಬಂದಾಗಿಂದ ನೋಡ್ತಾ ಇದ್ದೇವಿ ನಾವು. ಈ ಬಿಜೆಪಿ ಅವರ ಬರೀ ಜಗಳ ಹಚ್ಚೋದು, ಬೆಂಕಿ ಹಚ್ಚೋದು. ಯಾವ ತರ ಬೆಂಕಿ ಹಚ್ಚೋದು ಅಂತ ಅಂದ್ರೆ, ಈಗ ನಮ್ಮ ಡಾಕ್ಟರ್ ಬಾಬಾ ಸಾಹೇಬರ ಬರೀ ನಮ್ಮ ಜನಾಂಗಗ ಅಷ್ಟ ಸೀಮಿತವಾಗಿ ಇಲ್ಲ. ಯಾಕಂದ್ರೆ ಅವ್ರು ಅದು ತಲೆಯಾಗಿ ಇಟ್ಕೋಬೇಕು ಅವ್ರ. ಯಾಕಂದ್ರೆ ಇವ್ರ ಎಲ್ಲರಿಗೂ ಒಂದು ದೇಶ ನಡೆಯೋ ಅಂತ ಸಂವಿಧಾನ ಬರೆದು ಕೊಟ್ಟಿದಾರ. ಆ ಸಂವಿಧಾನದ ಇನ್ಸರ್ಟ್ ಇನ್ನುವರೆಗೆ ಇವ್ರು ಮಾಡಿದ್ರ, ಆದ್ರೆ ಅದನ್ನು ಕೂಡ ಸಹಿಸ್ಕೊಂಡಿವಿ. ಈಗ ನಮ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದನು ಅವ್ರ ಹೊಲಸ, ಅವ್ರ ಬಾಯಿಲಿಂದ, ಅವ್ರ ಬಾಯಿ ಹೊಲಸ, ಆ ಹೊಲಸ ಬಾಯಿದಾಗ ನನ್ನ ಬಾಬಾ ಸಾಹೇಬ್ ಅಂಬೇಡ್ಕರನ್ ಹೆಸರು ತಗೊಳ್ಳೋದು ಲಾಯ್ಕಿ ಇಲ್ಲ ಅವ್ರದ್ದು. ಆಕ್ಚುಲಿ ಅವ್ರ ಒಂದು ಗೃಹ ಮಂತ್ರಿ ಆಗಿ ಕೆಸಿಂದ ಬಾಬಾ ಸಾಹೇಬ್ ಬಾಬಾ ಸಾಹೇಬ್ ಅಂಬೇಡ್ಕರ್ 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 ಅಂತ ಅಂದ್ರೆ ಅವ್ರಿಗೇನೋ ನಾಚಿಕೆ ಬರ್ತಾ ಇದ್ದಿರಬಹುದು. ಆದ್ರೆ ನಮಗ ಅಭಿಮಾನ ಐತಿ, ನಮಗ ಅವರ ದೇವ್ರ, ನಮಗ ಅವರಿಂದನ ನಾವು ತುತ್ತ ಅನ್ನ ತಿಂತಾ ಇದ್ದೇವೆ. ನಮ್ ದೇಶದಾಗ ಎಲ್ಲಾ ಜನಾಂಗನ್ ಬದುಕ್ತಾವ ಅಂತ ಅಂದ್ರೆ ಅದೊಂದು ಸಂವಿಧಾನ ಬರೆದು ಕೊಟ್ಟಾರ, ಅದು ಕೊಡುಗೆ ಮ್ಯಾಲಿನ ಜನ ಇವತ್ತು ಬದುಕ್ತಾ ಇದಾರ. ಅದನ್ನ ಮರ್ತ್ ಹೋಗಿದಾರ ಬಹುಶಃ ಅವ್ರ. ಅವ್ರಿಗೆ ನಿಜವಾಗ್ಲೂ ಆ ಕುರ್ಚಿ ಲಾಯಕ್ಕಿಲ್ಲ. ನಿಜಕ್ಕೂ ಅವ್ರಿಗೆ ಮಾನ ಮರ್ಯಾದೆ ಇದ್ರೆ ಆ ಕುರ್ಚಿಯನ್ನು ಬಿಟ್ಟು ಕೆರೆ ಅವ್ರು ಹೋಗ್ಬೇಕನ್ನೋ ಅಂತ ಈ ಈ ಮಾಧ್ಯಮ ಮುಖಾಂತರ ನಾ ಹೇಳಿ ಬಯಸ್ತೇನೆ. ನನ್ನ ಹೆಸರು ಸಾವಿತ್ರಿ ರಮೇಶ್ ಮಾದಾರ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಖಾನಾಪುರ.